ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಹದಿನೈದರ ನಂತರ ಮಕರ ರಾಶಿಯವರಿಗೆ ಅತ್ಯಂತ ಶುಭಯೋಗ ಅಂತ ಹೇಳಬಹುದು. ಕಾರಣ, ಮುಖ್ಯವಾಗಿ ಮಕರ ರಾಶಿಯವರಿಗೆ ಅತ್ಯಂತ ಧನಯೋಗವುಳ್ಳಂತಹ ಸಮಯ. ಹಾಗಾದರೆ ಆ ಮಕರ ರಾಶಿಯವರ ಆ ಶುಭ ಫಲಗಳು ಯಾವುವು ಎಂಬುದು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ. ಹಾಗೆ ತಾವು ಇದುವರೆಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೇ ಇದ್ದಲ್ಲಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮಕರ ರಾಶಿಯಲ್ಲಿ ಬಲವಾದಂತಹ ನಾಲ್ಕು ಗ್ರಹಗಳ ಸಂಚಾರ, ಶುಕ್ರ, ಕುಜ, ರವಿ ಮತ್ತು ಬುಧ ಮಕರ ರಾಶಿಯಲ್ಲಿ ಸಂಚರಿಸಲಿವೆ. ಈ ನಾಲ್ಕು ಗ್ರಹಗಳು ನಿಮ್ಮ ರಾಶಿಯಲ್ಲಿ ಸಂಚರಿಸುವುದು ನಿಜಕ್ಕೂ ಅದೃಷ್ಟದ ಸಮಯ ಅಂತ ಹೇಳಬಹುದು. ಈ ಗ್ರಹಗಳ ಬಲದಿಂದ ಮುಖ್ಯವಾಗಿ ಆರ್ಥಿಕವಾಗಿ ಅಧಿಕ ಧನಲಾಭದಿಂದ ಕೂಡಿರ್ತಕ್ಕಂತಹ ಸಮಯ. ಹಾಗೆ ರವಿ ಗ್ರಹದ ಬಲದಿಂದ ಆರೋಗ್ಯವೂ ಸಹ ಅದ್ಭುತವಾಗಿರಲಿದೆ. ಕುಜ ಮತ್ತು ಶುಕ್ರನಿಂದ ಆಕಸ್ಮಿಕವಾದಂತಹ ಧನಲಾಭವನ್ನು ಸಹ ಕಾಣಲಿದ್ದೀರಿ. ಜನವರಿ ಹದಿನೈದರ ನಂತರ ಮಕರ ರಾಶಿಯವರಿಗೆ ಅದ್ಭುತವಾದಂತಹ ಶುಭ ಸಮಯ. ಆಕಸ್ಮಿಕ ಲಾಭವೆಂದರೆ ನಿಮ್ಮ ಹಿರಿಯರ ಅಥವಾ ನಿಮಗೆ ಈ ಹಿಂದೆ ಬರಬೇಕಾಗಿರ್ತಕ್ಕಂತಹ ಯಾವುದಾದರೂ ದೊಡ್ಡ ಮೊತ್ತದ ಧನಲಾಭವನ್ನು ಸಹ ಕಾಣಬಹುದು. ಕುಜನು ನಿಮ್ಮ ಯಾವುದೇ ಕಾರ್ಯಗಳಲ್ಲೂ ಸಹ ತಾವು ಯಶಸ್ವಿಯಾಗಲು ಸಹಕರಿಸುತ್ತಾನೆ. ಈ ಹಿಂದೆ ಅನೇಕ ದಿನಗಳಿಂದ ಪೂರ್ಣಗೊಳ್ಳದಂತಹ ನಿಮ್ಮ ಮುಖ್ಯವಾದಂತಹ ಕೆಲಸ ಕಾರ್ಯಗಳೆಲ್ಲವೂ ಸಹ ಈ ಸಮಯದಲ್ಲಿ ಪೂರ್ಣಗೊಳ್ಳುತ್ತವೆ ಅಂತ ಹೇಳಬಹುದು. ಕಾರಣ, ನೀವು ಮಾಡ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿದ್ದಂತಹ ಅಡ್ಡಿ ಆತಂಕಗಳೆಲ್ಲವೂ ಸಹ ಈ ಸಮಯದಲ್ಲಿ ದೂರವಾಗಿ ಆ ಕಾರ್ಯಗಳಲ್ಲಿ ತಾವು ಯಶಸ್ವಿಯಾಗ್ತಕ್ಕಂತಹ ಸಮಯ. ಬುಧ ಮತ್ತು ಶುಕ್ರನ ಅನುಗ್ರಹದಿಂದ ವ್ಯಾಪಾರದಲ್ಲಿ ಹೆಚ್ಚಿನ ಶುಭ ಫಲಗಳನ್ನು ಕಾಣಲಿದ್ದೀರಿ. ಅತ್ಯಂತ ಲಾಭಾಂಶವುಳ್ಳಂತಹ ವ್ಯವಹಾರಗಳು ನಡೆಯುತ್ತವೆ. ಇನ್ನೂ ಕೆಲವರು ಯಾರಾದರೆ ತಮ್ಮ ಒಂದು ವ್ಯಾಪಾರ ಕ್ಷೇತ್ರವನ್ನು ಇನ್ನಷ್ಟು ಉನ್ನತ ಮಟ್ಟಕ್ಕೆ ಬೆಳೆಸುವಂತಹ ಆಲೋಚನೆಗಳಲ್ಲಿರ್ತೀರಿ. ತಾವು ತಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆದು ಯಶಸ್ವಿಯಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿರುತ್ತವೆ.
ಉದ್ಯೋಗ ಕ್ಷೇತ್ರದಲ್ಲಿ ತಮ್ಮ ಕೆಲಸ ಮಾಡ್ತಕ್ಕಂತಹ ಕಾರ್ಯಾಲಯಗಳಲ್ಲಿ ಹೆಚ್ಚಿನ ಅನುಕೂಲಗಳು ಕಾಣಬಹುದು. ನೋ ಡೌಟ್ ಅನೇಕ ದಿನಗಳಿಂದ ವೇಟಿಂಗ್ ಲಿಸ್ಟ್ನಲ್ಲಿದ್ದಂತಹ ನಿಮ್ಮ ಪ್ರಮೋಷನ್ ವಿಚಾರಗಳಲ್ಲಿ ಶುಭ ಸುದ್ದಿಯನ್ನು ಸಹ ಕೇಳಲಿದ್ದೀರಿ. ಇನ್ನು ಪ್ರೈವೇಟ್ ಸೆಕ್ಟರ್, ಖಾಸಗಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ತಾವು ತಮ್ಮ ಕಾರ್ಯನಿಮಿತ್ತ ದೂರ ಪ್ರಯಾಣ ಅಥವಾ ವಿದೇಶ ಪ್ರಯಾಣ ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳು ಅಥವಾ ನಿಮ್ಮ ಒಂದು ಸ್ಯಾಲರಿ ಹೆಚ್ಚಾಗುವಂತಹ ಅವಕಾಶಗಳನ್ನು ಸಹ ಕಾಣಬಹುದು. ಮಕರ ರಾಶಿಯವರಿಗೆ ಒಂದು ಶುಭ ಸುದ್ದಿ ಏನೆಂದರೆ, ನಿಮ್ಮ ಕುಟುಂಬದಲ್ಲಿ ಒಬ್ಬ ಸದಸ್ಯರು ಹೆಚ್ಚಾಗುವಂತಹ ಸಾಧ್ಯತೆಗಳಿರುತ್ತವೆ. ಸಂತಾನವಿರಬಹುದು ಅಥವಾ ವಿವಾಹವಿರಬಹುದು. ಈ ಮುಖಾಂತರ ನಿಮ್ಮ ಕುಟುಂಬ ಸದಸ್ಯರು ಹೆಚ್ಚಾಗುವಂತಹ ಅವಕಾಶಗಳಿರುತ್ತವೆ. ಅಥವಾ ಈ ಹಿಂದೆ ನಿಮ್ಮ ಕುಟುಂಬದಿಂದ ಹೊರ ಹೋದಂತಹ ವ್ಯಕ್ತಿಗಳು ನಿಮ್ಮ ಕುಟುಂಬಕ್ಕೆ ಮರಳಿ ಸೇರುವಂತಹ ಅವಕಾಶಗಳು ಸಹ ಕಾಣಬಹುದು. ಈ ರೀತಿ ನಿಮ್ಮ ಕುಟುಂಬ ಸದಸ್ಯರು ಹೆಚ್ಚಾಗ್ತಕ್ಕಂತಹ ಸಾಧ್ಯತೆಗಳಿರುತ್ತವೆ. ಮಕರ ರಾಶಿಯ ದಂಪತಿಗಳಿಗೆ ತಮ್ಮ ಬಾಳ ಸಂಗಾತಿಯಿಂದ ಆರ್ಥಿಕವಾಗಿ ಧನ ಸಹಾಯ ಸಿಗತಕ್ಕಂತಹ ಸಾಧ್ಯತೆಗಳಿದೆ. ಅದು ಹೇಗೆ ಅಂದರೆ, ನಿಮ್ಮ ಪತಿ ಅಥವಾ ಪತ್ನಿಯಿಂದ ಹಣದ ರೂಪದಲ್ಲಿ ನಿಮಗೆ ಧನ ಸಹಾಯವು ಸಿಗಲಿದೆ. ಈ ಸಮಯ ನಿಮ್ಮ ಬಂಧುಗಳಿಂದಲೂ ಸಹ ಹೆಚ್ಚಿನ ಗೌರವ ಮತ್ತು ಪ್ರೀತಿಯನ್ನು ಪಡೆದುಕೊಳ್ತೀರಿ. ಮಕರ ರಾಶಿಯ ವಿವಾಹ ಪ್ರಯತ್ನಗಳಲ್ಲಿ ಯಶಸ್ವಿಯಾಗ್ತೀರಿ. ಈ ಜನವರಿ ಹದಿನೆಂಟರ ನಂತರ ಮಕರ ರಾಶಿಯ ಯುವಕ ಯುವತಿಯರ ವಿವಾಹ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ ಅಥವಾ ವಿವಾಹ ನಿಶ್ಚಯವಾಗ್ತಕ್ಕಂತಹ ಅವಕಾಶಗಳು ಬಲವಾಗಿವೆ. ಮುಖ್ಯವಾಗಿ ಮಕರ ರಾಶಿಯ ಯುವಕರಿಗೆ ವಿವಾಹದ ವಿಚಾರದಲ್ಲಿ ಹೆಚ್ಚಿನ ಪಾಸಿಟಿವಿಟಿಯನ್ನು ಕಾಣಬಹುದು. ಇನ್ನು ಹೊಸದಾಗಿ ವ್ಯಾಪಾರ ಪ್ರಾರಂಭಿಸಲು ಬಯಸ್ತಾ ಇರ್ತಕ್ಕಂಥವರಿಗೆ ಜನವರಿ ಹದಿನೆಂಟರಿಂದ ಈ ತಿಂಗಳಾಂತ್ಯದವರೆಗೆ ಶುಭ ಸಮಯ. ಈ ಸಮಯ ಪ್ರಾರಂಭವಾದಂತಹ ನಿಮ್ಮ ನೂತನ ವ್ಯಾಪಾರವು ಶೀಘ್ರದಲ್ಲೇ ಉನ್ನತ ಮಟ್ಟಕ್ಕೆ ಬೆಳೆದು ತಾವು ವ್ಯಾಪಾರ ಕ್ಷೇತ್ರದಲ್ಲಿ ಯಶಸ್ವಿಯಾಗ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿರುತ್ತವೆ. ಇನ್ನು ನಿರುದ್ಯೋಗಿಗಳು, ಉದ್ಯೋಗ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವರಿಗೆ, ಉದ್ಯೋಗ ಪಡೆಯಲು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥವರಿಗೆ ಈ ಜನವರಿ ನಾಲ್ಕನೆಯ ವಾರ ಅಂದರೆ ಈ ಜನವರಿ ಹದಿನೆಂಟರಿಂದ ಇಪ್ಪತ್ತೇಳರ ಮಧ್ಯಕಾಲದಲ್ಲಿ ಶುಭ ಸಮಯ. ತಾವು ಕಾನ್ಫಿಡೆಂಟಿಂದ ಪ್ರಯತ್ನಿಸಿದ್ದೇ ಆದಲ್ಲಿ ತಾವು ಉದ್ಯೋಗ ಪಡೆಯೋದ್ರಲ್ಲಿ ಖಂಡಿತವಾಗಿಯೂ ಯಶಸ್ವಿಯಾಗ್ತೀರಿ. ಮಕರ ರಾಶಿಯವರು ಈ ಸಮಯ ಲಕ್ಷ್ಮೀ ಪೂಜೆ ಮತ್ತು ಲಕ್ಷ್ಮೀ ಅಷ್ಟೋತ್ತರಗಳನ್ನು ಪಠಿಸೋದ್ರಿಂದ ಅಥವಾ ಗುರುದತ್ತ ನಾಮಸ್ಮರಣೆ ಮಾಡೋದ್ರಿಂದ ಇನ್ನಷ್ಟು ಶುಭ ಫಲಗಳನ್ನು ಪಡೀಲಿಕ್ಕೆ ಕಾರಣವಾಗುತ್ತವೆ. ಈ ಜನವರಿಯಲ್ಲಿ ಮಕರ ರಾಶಿಯವರ ಅದೃಷ್ಟ ಸಂಖ್ಯೆ ಐದು, ಅದೃಷ್ಟ ವರ್ಣ ನೀಲಿ, ಅದೃಷ್ಟವಾರ ಬುಧವಾರ ಮತ್ತು ಶನಿವಾರ. ಇದಿಷ್ಟು ಜನವರಿಯಲ್ಲಿ ಮಕರ ರಾಶಿಯವರ ಫಲಗಳು. ವೀಕ್ಷಕರೇ, ಮಕರ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಜೈ ಅಂಬಾ ಭವಾನಿ ಎಂದು ಕಾಮೆಂಟ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.